ಸ್ನೇಹಿತರೆ, welcome back to my YouTube channel Sanchari Guru. ಇವತ್ತು ಹೋಗ್ತಾ ಇರೋದು ಭರಮಸಾಗರದ ಒಂದು ಹಿಂದೂ ಮಹಾಗಣಪತಿನ ಒಂದು ವಿಡಿಯೋ ಕವರೇಜ್ ಮಾಡೋಣ ಅಂತೇಳಿ ಹೋಗ್ತಾ ಇರೋದು. ಈ ಸರಿ ಬಂದ್ಬಿಟ್ಟು ನಾನು ಶಶಿ ಹೋಗ್ತಾ ಇದ್ದೇವೆ. ಶಶಿ ಅವರು ಕೂಡ ನಮ್ಮ ಜೊತೆ ಬರ್ತಾ ಇದ್ದಾರೆ. ಭರಮಸಾಗರದಲ್ಲಿ ಡೈರೆಕ್ಟ್ ಅಲ್ಲೇ ಹೋಗಿ ಸಿಕ್ಬಿಡ್ತೀನಿ. ದಾವಣಗೆರೆಯಿಂದ ಬರ್ತಾ ಲೆಫ್ಟಲ್ಲಿ ಬಂದರೆ ಸ್ಟಾರ್ಟಿಂಗಲ್ಲೇ ನಿಮಗೆ ಒಂದು ಭರಮಸಾಗರದ ಒಂದು ಆ ಎಂಟ್ರೆನ್ಸ್ ಸಿಗುತ್ತೆ. ಎಂಟ್ರೆನ್ಸಿಂದ ಸ್ವಲ್ಪ ದೂರ ಅಂದರೆ ಒಂದು 100 ಮೀಟರ್ ಕೂಡ ಆಗಲ್ಲ, ಸ್ವಲ್ಪ ಮುಂದೆ ಬಂದರೆ ಸಾಕು ನಮಗೆ ಹಿಂದೂ ಮಹಾಗಣಪತಿ ಕಾಣ. ಭರಮಸಾಗರದಲ್ಲಿ ಇರ್ತಕ್ಕಂಥ ಒಂದು ಹಿಂದೂ ಮಹಾಗಣಪತಿನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಹೇಳ್ಬೇಕಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ ಗಣಪತಿ, ನಿಮಗೆ ತೋರಿಸ್ತೀನಿ. ಆದಷ್ಟು ನಿಮಗೆ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿ ಏನಾದ್ರು ವಾಯ್ಸ್ ಇಲ್ಲ ಅಂತ ಹೇಳಿದ್ರೆ ಮ್ಯೂಸಿಕ್ ಹಾಕಿರ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಹೋಗೋಣ. ಭರಮಸಾಗರದ ಹಿಂದೂ ಮಹಾಗಣಪತಿ ಅಲ್ಲಿರೋದೇ ಹಿಂದೂ ಮಹಾಗಣಪತಿ ಅಲ್ಲೇ ಕೂರಿಸಿರೋದು.
ಫಂಕ್ಷನ್
ಸ್ನೇಹಿತರೆ, DVG Shashi ಅವರು ಎಲ್ಲ ವಿಡಿಯೋದಲ್ಲಿ ಹೇಳಿದ್ರು ಏನಂತ ಹೇಳಿದ್ರೆ ಒಂದು ಸಾಮಾಜಿಕ ಕೆಲಸ ಮಾಡೋಣ ಅಂತೇಳಿ, ಅಂದರೆ ಒಂದು ಸಮಾಜಕ್ಕೆ ಹೆಲ್ಪ್ ಆಗುವಂಥ ಕೆಲಸ ಯಾವ್ದಂತ ಹೇಳಿದ್ರೆ ಒಂದು ಬಡ ಮಕ್ಕಳಿಗೆ ಬುಕ್ ಕೊಡೋದು, ಪೆನ್ಸಿಲ್ ಕೊಡೋದು, ಈ ಥರದ ಕೆಲಸ ಮಾಡೋಣ ಅಂತೇಳಿ. ಆ ಕೆಲಸ ಆಲ್ರೆಡಿ ಅಲ್ಲಿ ಹರಪನಹಳ್ಳಿಯಿಂದನೇ ಸ್ಟಾರ್ಟ್ ಆಗಿದೆ. ಶಿವಮಂದಿರದ ಒಂದು ಗಣಪ ಅವರು ಕೂಡ ಒಂದು ಸಾಥ್ ಕೊಟ್ಟರು. ಈಗ ಭರಮಸಾಗರದಲ್ಲಿದ್ವಿ. ಭರಮಸಾಗರದ ಒಂದು ಹಿಂದೂ ಮಹಾಗಣಪತಿ ಅವ್ರ ಕಮಿಟಿ ಅವ್ರ ಹತ್ರ ನೋಡೋಣ, ಮಾತಾಡ್ತಾ ಇದ್ದೀವಿ. ಏನಾದರೂ ಹೆಲ್ಪ್ ಆಯಿತು ಅಂದರೆ ಅದನ್ನು ಕೂಡ ನಿಮ್ಗೆ ಹೇಳಿರ್ತೀವಿ. ನೆಕ್ಸ್ಟ್ ಪ್ರತಿಯೊಂದು ಗಣಪತಿ ಹತ್ರನೂ ಈ ಥರ ಒಂದು ಏನಾದರೂ ಒಂದು ಅಮೌಂಟ್ ಕಲೆಕ್ಟ್ ಮಾಡಿ ಒಳ್ಳೆ ಕೆಲಸ ಮಾಡೋಣ ಸಮಾಜಕ್ಕಾಗಿ ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಬನ್ನಿ ಹಿಂದೂ ಮಹಾಗಣಪತಿ ವಿಡಿಯೋನ ಕವರೇಜ್ ಮಾಡೋಣ. ಸ್ನೇಹಿತರೆ, ಒಂದು ಖುಷಿಯಾದಂಥ ವಿಚಾರ ಏನಂತ ಹೇಳಿದರೆ, ಯಾವುದಾದ್ರೂ ಒಂದು ಸೋಷಿಯಲ್ ವರ್ಕ್ ಈ ಥರ ಮಾಡ್ತಿದ್ದೀವಿ ಅಂತ ಹೇಳಿದರೆ ಯಾರಾದರೂ ಒಂದು ಹೆಲ್ಪ್ ಮಾಡ್ತಾರಲ್ಲ, ಅದು ಒಂದು ತುಂಬ ಖುಷಿಯಾದಂಥ ವಿಚಾರ. ಹರಪನಹಳ್ಳಿಯಲ್ಲಿ ವಿಡಿಯೋ ಕೂಡ ಹಾಕಿದ್ದೀವಿ. ಶಿವಮಂದಿರದ ಮಹಾರಾಜ ಅಂತೇಳಿ ಗಣಪತಿ ಏನು ಮಾಡಿದ್ರು, ಅವರು ಕೂಡ ಒಂದು ಅಮೌಂಟ್ ಕೊಟ್ಟರು, 500 ರುಪೀಸ್ ಕೊಟ್ಟರು. ಇದೀವಿ ಸೋಷಿಯಲ್ ವರ್ಕಿಗೆ ಅಂತ ಹೇಳಿದಾಗ ಅವರು ಕೊಟ್ಟರು. ಭರಮಸಾಗರದಲ್ಲಿ ಇರ್ತಕ್ಕಂಥ ಹಿಂದೂ ಮಹಾಗಣಪತಿ ಕಮಿಟಿ ಅಂದರೆ ಬಜರಂಗ ದಳದ ಕಮಿಟಿ ಏನಿದೆ ಅವರು ಕೂಡ 500 ರುಪೀಸ್ ಕೊಟ್ಟರು. ತುಂಬಾ ಖುಷಿ ಆಗುತ್ತೆ.
ದಿನ ಸೊ 7ನೇ ವರ್ಷದಿಂದ ಇಡ್ತಿದ್ದಾರೆ.
ಕಳೆದ 7 ವರ್ಷದಿಂದ ಇಡ್ತಿದ್ದೀವಿ. 7ನೇ ವರ್ಷ ಇದು.
ಸರ್, ಗಣಪತಿನ ಎಲ್ಲಿಂದ ತೊಗೊಂಬರ್ತೀರಾ?
ಇದು ಸಾಂಗ್ಲಿಂದ ತರ್ತಿದ್ವಿ.
ಸಾಂಗ್ಲಿಂದ ತೊಗೊಂಬರ್ತಿದ್ರಿ, ಹುಬ್ಳಿಯಿಂದ ತೊಗೊಂಬಂದಿದ್ದೀರಾ?
ಈ ಬಾರಿ ಹುಬ್ಳಿಯಿಂದ ತಂದಿದ್ದೀವಿ. ಹಾಂ, ಹುಬ್ಳಿಯಿಂದ ತಂದಿದ್ದೀವಿ. 18ನೇ ತಾರೀಕಿಗೆ ನಮ್ಮ ವಿಸರ್ಜನೆ ಆಗುತ್ತೆ.
18ನೇ ತಾರೀಕು. ಸೊ 18ನೇ ತಾರೀಕು ನಮ್ಮ ಭರಮಸಾಗರ ಹಿಂದೂ ಗಣಪತಿ ವಿಸರ್ಜನೆ ಇರುತ್ತೆ. ಸರ್, ಎಷ್ಟು ಗಂಟೆಗೆ ಇದು ಮಾಡ್ತೀರಾ
ಮಧ್ಯಾಹ್ನ 1 ಗಂಟೆಗೆ ಆರಂಭ ಆಗುತ್ತೆ ಶೋಭಾಯಾತ್ರೆ.
ಶೋಭಾಯಾತ್ರೆ?
ಶೋಭಾಯಾತ್ರೆ 1 ಗಂಟೆ ಆರಂಭ ಆಗುತ್ತೆ. ಅಂತ ಕೊನೆಯ ಹಂತವಾಗಿ ನಮ್ಮ ದೊಡ್ಡಕೆರೆ ಇದರಲ್ಲಿ 9 ಗಂಟೆ ವಿಸರ್ಜನೆ ಆಗುತ್ತೆ.
ಹಾಂ, ರಾತ್ರಿ 9 ಗಂಟೆ.
ಕ್ರೇನ್ ಮುಖಾಂತರ ವಿಸರ್ಜನೆ ಆಗುತ್ತೆ.
ಸೊ ಮಿನಿಮಮ್ ಅಂದರೆ ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಇರುತ್ತೆ.
2 DJ ಇದಿದೆ, ನಮ್ಮ ಇದಿದೆ, ಪರ್ಮಿಷನ್ ಕೊಟ್ಟಿರೋ 2 DJ ಇದೆ.
ಹಾಂ, ಪರ್ಮಿಷನ್ ಕೊಟ್ಟಿರೋದು.
ಅದು ಸಂಖ್ಯೆ ಅನುಗುಣವಾಗಿ ನಾವು ಮುಂದೆ ಅದನ್ನು ಯಾವ ರೀತಿ ಮಾಡಬೇಕು, ಸಂಖ್ಯೆ ಹೆಚ್ಚಿಗೆ ಆಯಿತು ಅಂತ ಹೇಳಿದ್ರೆ 3 DJ ತರಿಸುವಂತ ಆಗುತ್ತೆ.
ಸೊ ಏನಾದರೂ ರಿಕ್ವೆಸ್ಟ್ ಮಾಡ್ಕೊಂಡು.
ಹಾಗೆಯೇ ಮಧ್ಯದಲ್ಲಿ ನಾವು ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ರಕ್ತದಾನ ಶಿಬಿರ ಇಟ್ಕೊಂಡಿದ್ದೀವಿ.
ಓಕೆ
ಅದಾದ ನಂತರ ಯೋಗಾಭ್ಯಾಸ ಇದೆ, ಮತ್ತು ಯೋಗ ಗುರುಗಳಿಗೆ ಸನ್ಮಾನ ಮಾಡುವಂಥ ಕೆಲಸ ಇದೆ.
ಓಕೆ
ಮತ್ತು ನಮ್ಮ ಭರತನಾಟ್ಯ ಒಂದು ಶಾಲೆ ಇದೆ ಇಲ್ಲಿ, ಈಗ ರೀಸೆಂಟಾಗಿ ಇಲ್ಲಿ ಓಪನ್ ಆಗಿರೋಂಥ ಅವರುಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಡ್ತಾರೆ.
ಓಕೆ ಓಕೆ ನಡೆಸ್ಕೊಡ್ತಾ ಇದ್ದಾರೆ. ಅಂದರೆ ಬರೀ ಗಣಪತಿ ಇಟ್ಟರು.
ಅದೇ ರೀತಿಯಲ್ಲಿ ರಕ್ತದಾನ ನಾಳೆ ಬೆಳಗ್ಗೆ ರಕ್ತದಾನ ಶಿಬಿರಗಳು ಇದೆ.
ಹೌದಾ?
ಈ ಬಜರಂಗ ದಳ ಅನ್ನೋದು ನಾವು ಗೋಹತ್ಯೆ ನಿಷೇಧಕ್ಕೂ ಹೋರಾಟ ಮಾಡ್ತೇವೆ, ಹಾಗೆ ಸೇವೆ ದೃಷ್ಟಿಯಿಂದಲೂ ಸೇವೆ ಮಾಡ್ತೇವೆ. ಸಂಸ್ಕಾರದ ದೃಷ್ಟಿಯಿಂದ
ಒಟ್ಟು ಕನ್ನಡ ಅಂತ ಬಂತು ಅಂದರೆ ನಾಗರಿಕರಿಗೆ ಏನೋ ಸಮಸ್ಯೆ ಇತ್ತು ಅಂದರೆ ಯಾವಾಗಲೂ ಜೊತೆ ಇದ್ದೇ ಇರ್ತೀರ.
ಜೊತೆಗಿದ್ದೇ ಇರ್ತೀವಿ. ಹಿಂದೂ ಸಮಾಜಕ್ಕೆ ಯಾವುದೇ ಎಲ್ಲೇ ಗಂಡಾಂತರ ಆದರೆ ಮೊದಲಿಗೆ ಬರುವಂಥದ್ದು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ.
ಸೊ ಯಾವುದೇ ಸಮಸ್ಯೆ ಇತ್ತು ಅಂದರೆ
ಇದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ.
ಪ್ರಕಾಶ ಮಹಾದೇವ ಸರ್ವಾನ್ ಸಿದ್ಧ್ಯಾವಹ ಸಭ್ಯಂತರಂ ಜ್ಯೋತಿರ್ದೀಪೋಯಂ ಭೂಷಣಂ ದದಾತಿ ಮುದಪರಪಾರಂ ಭುಜಗೇಂದ್ರಹಾರಂ ಸದಾನಾನ್ ಧೂಪೋಯಂ ಪ್ರತಿಗೃಹ್ಯತಃ ಧೂಪಮ 46ಕ್ಕೆ ಸಲ್ಲುವ ಕ್ರೋಧಿನಾಮ ಸಂವತ್ಸರೇ.
ಏನಾದರೂ ಒಂದು ಊಟದ ವ್ಯವಸ್ಥೆ, ಸೊ ಏನೋ ಒಂದು ಮಾಡೋಣ ಅಂತೇಳಿ ಒಂದು ಹಿಂದೂ ಗಣಪತಿಯಿಂದ ಇಷ್ಟೊಂದು ಅಮೌಂಟ್ ಇದು ಮಾಡ್ಕೊತಾ ಇದ್ದೀನಿ.
ಆಯುಷ್ಯವೇಂದ್ರಿಯೇ ಆಯುಷ್ಯವೇಂದ್ರಿಯೇ ಸಿದ್ಧಿರಸ್ತು.
ರೆಕಾರ್ಡಿಂಗ್ ಬಿಟ್ಟಿರಾ? ಹಾಂ, ರೆಡಿ. ಹಾಂ, ರೆಕಾರ್ಡಿಂಗ್.
ಒಳ್ಳೆಯದಾಗಲಿ.
ಸ್ನೇಹಿತರೆ, ಇದುವರೆಗೂ ಮಹಾಗಣಪತಿ ಭರಮಸಾಗರದ್ದು ಏನಿದೆ ಎಲ್ಲ ಒಂದು ವಿಡಿಯೋ ಕವರೇಜ್ ಮಾಡಿದ್ದೀವಿ. ಈ ಕಡೆ ಹಿಂದ್ಗಡೆಗೆ ಆಲ್ರೆಡಿ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಹಂಗೆ ಇಲ್ಲೊಂದು ತುಂಬಾ ಖುಷಿ ಆಯಿತು, ಒಂದು ಚಿಕ್ಕ ಸನ್ಮಾನ ಕೂಡ ಮಾಡಿದ್ರು. ಚಿಕ್ಕ ಸನ್ಮಾನ ಅಲ್ಲ ಇದು, ನಮಗೆ ದೊಡ್ಡ ಸನ್ಮಾನ ಕೂಡ. ನಾವು ಎಲ್ಲಾದರೂ ಹೋದರೆ ಗುರುತಿಸಿ ಒಂದು ಸನ್ಮಾನ ಮಾಡ್ತಾರಲ್ಲ, ಅದು ಒಂದು ತುಂಬಾ ಖುಷಿಯಾದಂಥ ವಿಚಾರ. ಅದು ಬಂದ್ಬಿಟ್ಟು ಇಲ್ಲಿ ಭರಮಸಾಗರದ ಹಿಂದೂ ಮಹಾಗಣಪತಿ ಕಮಿಟಿ ಏನಿದೆ ಆ ಕಮಿಟಿ ಅವ್ರು ಮಾಡಿದ್ದು ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಪ್ರಸಾದ ಕೂಡ ಕೊಡ್ತಾ ಇದ್ದಾರೆ. ಹಂಗೆ ಹಿಂದೂ ಮಹಾಗಣಪತಿ ಭರಮಸಾಗರದ್ದು ಅದನ್ನು ಕೂಡ ಇಲ್ಲಿ ಕವರೇಜ್ ಮಾಡಿದ್ದೀನಿ. ತುಂಬಾ ಒಂದು ಖುಷಿಯಾದಂಥ ವಿಚಾರ ಅದು ಇಲ್ಲಿ ಭರಮಸಾಗರದ ಬಂದಲ್ಲಿ ನಾನು ನೋಡಿದ್ದ ಅಂತ ಹೇಳ್ತೀನಿ. ಬನ್ನಿ, ಪ್ರಸಾದ ಕೂಡ ಕೊಡ್ತಾ ಇದ್ದಾರೆ, ಅವ್ರನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ಎಲ್ಲ ಒಂದು ಭಕ್ತರಿಗೆ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಹಾಗೆ ಆ ಕಡೆ ನಮ್ಮ ಶಶಿ ಅವರು ಏನೋ ನಾವು ಹೇಳಿದ್ವಲ್ಲ ಒಂದು ಸೋಷಲ್ ಇದು ಆಗಲಿ ಅಂತೇಳಿ ಅದನ್ನ ಒಂದು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲರೂ ಆಲ್ಮೋಸ್ಟ್ ಆಗಿ ಪ್ರಸಾದನ ತಗೊತಾ ಇದ್ದಾರೆ. ಹಿಂದೂ ಮಹಾಗಣಪತಿ ಭರಮಸಾಗರದ ಒಂದು ಭಕ್ತರಿಗೆ ಪ್ರಸಾದ ಕೊಡುವಂಥದ್ದು ಇಲ್ಲಿ ನೋಡ್ತಾ ಇದ್ದಾರೆ.
ಛಲ ಹುಲಿಯ ಹೊಡೆದ ವೀರ ಹುಡುಗ ಹೊಯ್ಸಳ, ವೀರವಾದ ಪುತ್ರ ಭಾವದೊಳಗೆ ಛಾತ್ರ ಭಾವ ಬೆಳಗ್ಗೆ.
ಸ್ನೇಹಿತರೆ, ಇದುವರೆಗೂ ಒಂದು ಭರಮಸಾಗರದಲ್ಲಿ ಇರ್ತಕ್ಕಂಥ ಒಂದು ಹಿಂದೂ ಮಹಾಗಣಪತಿ ವಿಡಿಯೋನ ಎಲ್ಲ ನೋಡಿದರೆ, ಇನ್ನು ಬನ್ನಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Thank you so much, bye.
Connection.